ಆರಾಧ್ಯ ಗುರು ಚನ್ನಮಲ್ಲೇಶ್ವರನನ್ನು ಧ್ಯಾನಿಸಿಕೊಂಡು ನಮ್ಮ ಬಡದಾಳ ಜಾತ್ರಾ ಮಹೋತ್ಸವ ಭಾಳಷ್ಟು ಅದ್ಧೂರಿಯಿಂದ ನಡೀತಕ್ಕಂಥದ್ದು. ಇದೇ 28ನೇ ತಾರೀಕು, 20ನೇ ತಾರೀಕು ಶ್ರೀ ಗುರು ಚನ್ನಮಲ್ಲೇಶ್ವರ ರಥೋತ್ಸವ ಮತ್ತು ವೀರಭದ್ರ ಜಯಂತಿ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾಯಿದೆ. ಈ ಪರಂಪರೆಗಳನ್ನು ಕನಿಷ್ಠ 850 ವರ್ಷಗಳಿಂದ ಬಂದಿರತಕ್ಕಂಥದ್ದು. ಆವಾಗಿನ ಇಲ್ಲಿವರೆಗೂ ಕೂಡ ರೈತ ಪರಂಪರೆಯಾಗಿರ್ತಕ್ಕಂಥ ಜೋಳದ ದಂಟಿನ ಸಿಂಗಾರಗೊಂಡಿರ್ತಕ್ಕಂಥ ತೇರು ಭಾಳ ಸುಂದರವಾಗಿ ನೋಡ್ತಕ್ಕಂಥವರಿಗೆ ಭಕ್ತಿಯನ್ನು ಮೂಡಿಸ್ತಕ್ಕಂಥ ತೇರು ಇದಾಗಿರ್ತದೆ. 850 ವರ್ಷ ಇರ್ತಕ್ಕಂಥ ಹಿಂದಿನ ಗುರುಗಳು ಚನ್ನಮಲ್ಲೇಶ್ವರರು ಅವರು ಸಂಚಾರ ಮಾಡ್ಕೊತ ಬಂದು ಇಲ್ಲಿ ಮಠವನ್ನು ಸ್ಥಾಪಿಸಿ ದೇವಸ್ಥಾನ ಕಟ್ಟಿಸಿ 850 ವರ್ಷ ಆಗಿರ್ತಕ್ಕಂಥದ್ದು. ಆ ಪರಂಪರೆ ಇಂದೂ ಕೂಡ ನಮ್ಮ ರೈತರು ಮತ್ತು ನಮ್ಮ ಗ್ರಾಮಸ್ಥರು, ಸುತ್ತಲ ಹಳ್ಳಿಯ ಗ್ರಾಮಸ್ಥರು ನಡೆಸ್ಕೊಂಡು ಬರ್ತಿದ್ದಾರೆ. ಈ ಪರಂಪರೆ ಇನ್ನೂ ಕೂಡ ಮುಂದೆ ನಡ್ಕೊಂಡು ಹೋಗ್ತಾ ಇದೆ. ಭಾರತದ ಸೈನಿಕರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಜೊತೆಯೊಳಗೆ ಕುಸ್ತಿ ಕಾರ್ಯಕ್ರಮ, ಪಲ್ಲಕ್ಕಿ ಕಾರ್ಯಕ್ರಮ, ವೀರಭದ್ರ ದೇವರ ಅಜ್ಜ ಹೇರ್ತಕ್ಕಂಥದ್ದು. ಸಾಯಂಕಾಲ 6 ಗಂಟೆಗೆ ಮಹಾಮಹಿಮರಾಗಿರ್ತಕ್ಕಂಥ ಚನ್ನಮಲ್ಲೇಶ್ವರರ ರಥೋತ್ಸವ ಬಹು ವಿಜೃಂಭಣೆಯಿಂದ ಜರುಗುತ್ತದೆ.